Everyone, very very good morning. ಇವತ್ತು ಸಂಡೇ ಮಾರ್ನಿಂಗ್ ಬೆಳಗ್ಗೆನೆ ಬೇಗ ಎದ್ದು ವರ್ಕೌಟ್ನ ಮುಗಿಸ್ಕೊಂಡು ಹೆಲ್ತಿ ಡ್ರಿಂಕ್ನ ಕುಡಿದು ಆನಂತರ ಮೇಲ್ಗಡೆ ಬಂದೆ. ಗಿಡಗಳಿಗೆಲ್ಲ ನೆನ್ನೆ ನೀರು ಹಾಕಿರಲಿಲ್ಲ, ಇವತ್ತು ಹಾಕೋಣ ಅಂದ್ಕೊಂಡು ಬಂದೆ. ಬೆಳಗ್ಗೆ ಬೆಳಗ್ಗೆನೆ ನೀರು ಹಾಕ್ತಿದ್ದೀನಿ. ಅಂದರೆ ತುಂಬ ಡ್ರೈ ಆಗಿಬಿಟ್ಟಿತ್ತು. ಈಗಂತೂ ಬೇಗನೆ ಗಿಡಗಳೆಲ್ಲ ಡ್ರೈ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ ಮಾರ್ನಿಂಗ್ಗೆ ಹಾಕ್ಬಿಡೋಣ, ಸಂಜೆವರೆಗೂ ತುಂಬ ಬಿಸಿಲು ಬರುತ್ತೆ ಅಂತ ಇವಾಗಲೇ ಹಾಕ್ತಾ ಇದ್ದೀನಿ. ಈಗ 7:45 ಆಗಿದೆ ಟೈಮು. ಬಿಸಿಲು ಕೂಡ ಚೆನ್ನಾಗಿ ಬರ್ತಿದ್ದಾನೆ. ನನಗೂ ಕೂಡ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತಂಗೆ ಆಗುತ್ತೆ ಅಂತ ಇವಾಗಲೇ ನೀರು ಹಾಕ್ತಿದ್ದೀನಿ. ದಿಯಾ ಇನ್ನೂ ಮಲಗಿದ್ದಾಳೆ, ಅವಳಿನ್ನೂ ಎದ್ದಾಡಬೇಕು. ಅವಳು ಎದ್ಮೇಲೆ ಏನು ತಿಂಡಿ ಮಾಡೋದು ಕೇಳಿಕೊಂಡು ತಿಂಡಿನ ಮಾಡೋಣ ಅಂದ್ಕೊಂಡು ಇವಾಗ ಗಿಡಗಳಿಗೆ ನೀರನ್ನ ಹಾಕ್ತಾ ಇದ್ದೀನಿ. ಬೆಳಿಗ್ಗೆ ಕುಡಿಯುವಂಥ ಸ್ಪೆಷಲ್ ಡ್ರಿಂಕ್ನ ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಬೇಕು ಅನ್ನೋರು. ಹಾಗೆಯೇ ಬೇರೆ saree kuchu ಅಥವಾ ಹೋಮ್ ಡೆಕೋರು, ಪಾಟ್ಸು, ಪ್ಲಾಂಟ್ಸ್ ಈ ಥರದ್ದೆಲ್ಲ ಹಾಕಿರೋದೆಲ್ಲ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬಾಟಲ್ ಡೆಕೋರ್ ಎಲ್ಲ ಮಾಡೋದನ್ನ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋನ ನೋಡ್ಕೊಳ್ಳಿ. ಚೆನ್ನಾಗಿರುವಂಥ ಪಾಟ್ಗಳನ್ನೆಲ್ಲ ರೆಡಿ ಮಾಡೋದು ಅದನ್ನೆಲ್ಲ ವಿಡಿಯೋಗಳನ್ನ ಹಾಕಿದ್ದೀನಿ. ಅಥವಾ ನೀವು ಚಾನಲನ್ನ ಚೆಕ್ ಮಾಡೋದಿದ್ರೆ ತುಂಬ ವಿಡಿಯೋಸ್ ಸಿಗುತ್ತೆ ನಿಮಗೆ. ಇವತ್ತು ಬರೀ ಬಾಲ್ಕನಿನೇ ಕ್ಲೀನ್ ಮಾಡ್ಕೊಳ್ಳೋಣ ಅನ್ಕೊಂಡು ಬಂದೆ. ಬಾಲ್ಕನಿಲಿ ಗಿಡಗಳೆಲ್ಲ ತುಂಬ ಹಾಳಾಗ್ಬಿಟ್ಟಿತ್ತು. ಅಂದರೆ ಒಣಗೋಗಿರೋಂಥ ಎಲೆಗಳು ಅಥವಾ ಒಣಗಿರೋಂಥ ಗಿಡಗಳನ್ನೆಲ್ಲ ತೆಗೆದು ಬೇರೆ ಗಿಡಗಳನ್ನೆಲ್ಲ ಹಾಕ್ಬಿಡೋಣ ಅಂದ್ಕೊಂಡು ಫಸ್ಟ್ ನೀರನ್ನ ಹಾಕೊಳ್ತಿದ್ದೀನಿ. ತುಂಬ ಡ್ರೈ ಆದಾಗ ಕೀಳಕ್ಕೋದ್ರೆ ಕಿತ್ತೋಗ್ಬಿಡೋ ಚಾನ್ಸಸ್ ಎಲ್ಲ ಇರುತ್ತೆ. ಮಾರ್ನಿಂಗ್ ಹೊತ್ತು ಅಥವಾ ಈವ್ನಿಂಗ್ ಹೊತ್ತು ನಾನು ಗಿಡಗಳನ್ನ ಎಕ್ಸ್ಚೇಂಜ್ ಮಾಡೋದಿದ್ರೆ ಅಥವಾ ಬೇರೆ ಇದಕ್ಕೆ ಹಾಕೋದಿದ್ರೆ ಮಾಡ್ಕೊಳ್ತೀನಿ.
ಆರೆಳೆ ದಾರ ತಗೊಂಡಿದ್ದೀನಿ. ಇಲ್ಲಿ 2 ನಾಟ್ ಹಾಕೊಂಡಿದ್ದೀನಿ. ಫಸ್ಟಿಗೆ ಬಿಚ್ಕೊಂಡು ಹೋಗ್ಬಾರ್ದು ಅಂತ 2 ಸಲ ನಾಟ್ ಹಾಕೊಂಡಿದ್ದೀನಿ. ಸ್ಯಾರಿ ಕೂಡ 2 ಸಲ ನಾಟ್ ಹಾಕೋಬಿಡೋಣ. ಯಾವುದೇ ಡಿಸೈನ್ ಸ್ಟಾರ್ಟ್ ಮಾಡೋಗ್ಲೂ ಅಷ್ಟೇ ಈ ರೀತಿ ಇದು ಜರಿ ಥ್ರೆಡ್ ಅಂದರೆ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಬಿಚ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. 2 ಸಲ ಲಾಕ್ ಮಾಡಬೇಕು. ಆ ನಂತರ ಹಿಂದೆ ಇರೋ ನಾಟ್ನ ಲಾಸ್ಟಿಗೆ ಗಮ್ ಪೇಸ್ಟ್ ಮಾಡಬೇಕು. ನೀವು ಯಾವುದೇ ಥರ ಲಾಕ್ ಮಾಡಿದರೂ ಕೂಡ ಅದು ಬಿಚ್ಕೊಂಡು ಹೋಗ್ಬಿಡುತ್ತೆ ಆಗ ಯೂಸ್ ಮಾಡ್ತಾ ಮಾಡ್ತಾ. ಹಾಗಾಗಿ ಗಮ್ ಪೇಸ್ಟ್ ಮಾಡಿದರೆ ಆಗ ಬಿಚ್ಕೊಂಡು ಹೋಗೋದಿಲ್ಲ. ಈಗ ಇಲ್ಲಿಂದ 1 2 3 4 4 chain single crochet. ಬಿಗಿನರ್ಸ್ಗಳಿಗೆ ಇದು ಕೂಡ ಮಾಡೋಕ್ಕೆ ಬರ್ತಿರಲ್ಲ, ಹಾಗಾಗಿ ಇದನ್ನು ಕೂಡ ಮಾಡೋದನ್ನ ಹೇಳ್ಕೊಟ್ಬಿಡ್ತೀನಿ. ಈ ರೀತಿ ಸೂಜಿ ಮೇಲೆ ಒಂದು ದಾರ ಇರುತ್ತಲ್ಲ, ಫಸ್ಟಿಂದನೇ ಹೇಳ್ಕೊಟ್ಬಿಡ್ತೀನಿ. ಈ ರೀತಿ ನಾಟ್ ಹಾಕಿ ಆರೆಳೆ ದಾರ ತಗೊಂಡಾಗ ಇಲ್ಲೇನು ಬಟ್ಟೆ ಇದೆಯಲ್ಲ, ಬರೀ ನೀಡಲ್ನ ಬಟ್ಟೆಗೆ ಇನ್ಸರ್ಟ್ ಮಾಡಬೇಕು. ಹಾಕಿ ಈ ರೀತಿ 2 ಬೆರಳಲ್ಲಿ, ತೋರು ಬೆರಳು ಮಧ್ಯದ ಬೆರಳು, 2 ಬೆರಳಲ್ಲಿ ಈ ರೀತಿ ದಾರನ ಇಟ್ಕೋಬೇಕು. ಹಾಗೆ ಈ ನೀಡಲ್ಗೆ ಈ ರೀತಿ ಟರ್ನ್ ಮಾಡ್ಕೋಬೇಕು. ದಾರ ಹೀಗೆ ಇಟ್ಕೊಂಡು ಈ ರೀತಿ ಟರ್ನ್ ಮಾಡ್ಕೋಬೇಕು, ಇದ್ರೊಳಗಡೆ ಎಳ್ಕೋಬೇಕು. ಈಗ ಇದು ಈ ದಾರನ ನಾಟ್ನ ಹೀಗೆ ಭದ್ರವಾಗಿ ಇಟ್ಕೊಳ್ಳಿ, ಈ ದಾರನ ಬಿಟ್ಬಿಡಿ.
ಇದೇನು ಸೂಜಿ ಮೇಲೆ ಒಂದು ದಾರ ಇದೆಯಲ್ಲ, ಈಗ ಇನ್ನೊಂದ್ಸಲ ಸೂಜಿ ಮೇಲೆ ದಾರ ಸುತ್ಕೊಂಡು ಈ ದಾರದೊಳಗಡೆ ಎಳ್ಕೋಬೇಕು. ಈಗ ಲಾಕ್ ಆಗುತ್ತೆ. ಇದೇ ಥರ ಈ ನಾಟ್ ಹೀಗೆ ಇಟ್ಕೊಂಡು ಈಗ ಒಂದು ದಾರ ಇದೆಯಲ್ಲ ಪಕ್ಕದಲ್ಲೇ ಇನ್ನೊಂದ್ಸಲ ನೀಡಲ್ ಹಾಕಿ ಈ ರೀತಿ ದಾರನ ಸುತ್ಕೊಂಡು ಒಳಗೆ ಎಳ್ಕೋಬೇಕು. ಈಗ ಎರಡು ದಾರ ಇದೆ, ಇನ್ನೊಂದ್ಸಲ ದಾರ ಸುತ್ಕೊಂಡು ಲಾಕ್ ಮಾಡಬೇಕು. ನೋಡಿ, ಇದು ಸಿಂಗಲ್ ಕ್ರೋಶ ಅಂತೀವಿ. ಈಗ ಸಿಂಗಲ್ ಕ್ರೋಶ ಆದ್ಮೇಲೆ ಚೈನ್ ಮಾಡೋಣ. ಸೂಜಿ ಮೇಲೆ ಒಂದು ದಾರ ಇದೆ, ಒನ್ ಟೈಮ್ ದಾರ ಸುತ್ಕೊಂಡು ಒಳಗೆ ಎಳ್ಕೋಬೇಕು, ಒನ್ ಟೈಮ್ ದಾರ ಸುತ್ಕೊಂಡು ಒಳಗೆ ಎಳ್ಕೋಬೇಕು, ದಾರ ಸುತ್ಕೊಂಡು ಒಳಗೆ ಎಳ್ಕೊಂಡು ಈ ರೀತಿ 4 ಟೈಮ್ ಮಾಡ್ಕೊಂಡೆ. 4 ಸಲ ಆದ್ಮೇಲೆ ಅದೆಲ್ಲಿ ಬರುತ್ತೋ ನೋಡಿ, ಒಂದು ಪಾಯಿಂಟ್ ಒಳಗಡೆನೆ ಲಾಕ್ ಮಾಡ್ಬೇಕು ಯಾವಾಗಲೂ. ಇಲ್ಲಿ ನೋಡಿ, ಇಷ್ಟು ಉದ್ದ ಲೆಂತ್ ಇದೆ, ಒಂಚೂರು ಒಳಗಡೆ ಲಾಕ್ ಮಾಡ್ಕೊಳ್ತೀನಿ ನಾನು. ಆಗ ಲೂಸ್ ಟೈಟ್ ಆಗೋದಿಲ್ಲ, ಲೂಸಾಗೆ ಬರುತ್ತೆ. ನೀವು ಎಷ್ಟೇ ಡಿಸೈನ್ ಹಾಕಿದ್ರು ಕೂಡ ಒಂದೊಂದು ಟೈಟ್ ಆಗಿಬಿಡುತ್ತೆ. ಹಾಗಾಗಿ ಅದು ಲೆಂತ್ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಪಾಯಿಂಟ್ ಒಳಗಡೆ ಹಾಕ್ಕೊಂಡ್ರೆ ಆಗ ಸರಿ ಆಗುತ್ತೆ, ನಿಮಗೆ ಲೂಸ್ ಏನಾಗೋದಿಲ್ಲ, ಸರಿ ಆಗುತ್ತೆ. ಈಗ ದಾರ ಮೇಲ್ ಮಾಡಿ ಇದಕ್ಕೆ ಒಂದು ಬೀಡನ್ನ ತಗೊಳ್ಳೋಣ. ಯಾವ ಜರಿ ಇರುತ್ತೋ ನೋಡಿ, ಆ ಕಲರ್ ಬೀಡನ್ನ ತಗೋಬೇಕು. ಇದು ಸಿಲ್ವರ್ ಜರಿ ಬಂದಿದೆ, ಸಿಲ್ವರ್ ಕಲರ್ ಬೀಡನ್ನ ತಗೊಳ್ತಿದ್ದೀನಿ. ಆ ಜರಿ ಕಲರ್ ನೋಡಿಕೊಂಡು ನೀವು ಬೀಡನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಥ್ರೆಡ್ ಬಂದ್ಬಿಟ್ಟು ಒಡ್ಲು ಯಾವ ಕಲರ್ ಇರುತ್ತೋ ಆ ಕಲರ್ ಒಂದು, ಮತ್ತು ಸೆರಗಿರುತ್ತಲ್ಲ ಆ ಕಲರ್, ಅಥವಾ ಬಾರ್ಡರ್ ಇರುತ್ತಲ್ಲ ಆ ಕಲರ್, ಎರಡು ಕಲರ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಫುಲ್ ಸ್ಯಾರಿ ಒಂದೇ ಕಲರ್ ಇದೆ ಅಂದರೆ ಆವಾಗ ಜರಿ ಕಲರ್ ಒಂದು, ಇದು ಸ್ಯಾರಿ ಕಲರ್ ಒಂದು, ಎರಡು ಕಲರ್ ಥ್ರೆಡ್ನ ತಗೋಬೇಕಾಗುತ್ತೆ. ಈಗ ನೀವು ಸಿಲ್ವರ್ ಕಲರ್ ಜರಿ ಬಂದಿದೆ, ಫುಲ್ ಸ್ಯಾರಿ ಬರೀ ಇದೇ ಇದ್ದಿದ್ರೆ ಪಿಂಕೆ, ಈ ಗ್ರೀನ್ ಕಲರ್ ಇಲ್ಲ ಅಂದಾಗ ಬರೀ ಪಿಂಕು ಮತ್ತು ಸಿಲ್ವರ್ ಜರಿ ಬಂದಿರುತ್ತಲ್ಲ, ಈ ಜರಿ ಕಲರ್ದೆ ಥ್ರೆಡ್ ಇರುತ್ತೆ, ನಾರ್ಮಲ್ ಥ್ರೆಡ್ ಇದೆಯಲ್ಲ ಇದೇ ಥರ ಈ ಕಲರ್ದು ಸಿಗುತ್ತೆ, ಅದನ್ನೇ ತಗೋಬೋದು. ಅಥವಾ ಕಾಪರ್ ಜರಿ ಬಂದಿದೆ, ಪಿಂಕ್ ಬಂದಿದೆ ಅಂದಾಗ ಕಾಪರ್ ಕಲರ್ ಥ್ರೆಡ್ ಕೂಡ ಬರುತ್ತೆ. ಇದು ಜರಿ ಥ್ರೆಡ್ಡು, ಇದು ನಾಟ್ ಹಾಕೋದಕ್ಕೆ ಬಳಸ್ತೀವಿ. ಇದೇ ಸೇಮ್ ಜರಿ ಕಲರ್ದು ಈ ಥರ ನಾರ್ಮಲ್ ಕಾಟನ್ ಥ್ರೆಡ್ ಅಂದರೆ ಸಿಲ್ಕ್ ಥ್ರೆಡ್ ಬರುತ್ತೆ, ಅದನ್ನು ಕೂಡ ತಗೋಬೋದು. ಅದನ್ನು ಕೂಡ ಮ್ಯಾಚ್ ಮಾಡಿ ಹಾಕೋಬೋದು. ಸೊ ಒಂದು ಸಿಂಗಲ್ ಕಲರ್ ಬಂದಿದ್ದಾಗ ಆ ಥರ ಮ್ಯಾಚ್ ಮಾಡಿ ಹಾಕೊಳ್ಳಿ, ಡಿಸೈನ್ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಒಂದೇ ಕಲರಲ್ಲಿ ಕುಚ್ಚು ಕಟ್ಟೋದ್ಕಿಂತ 2-3 ಕಲರಲ್ಲಿ ಕುಚ್ಚು ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಒಂದೇ ಕಲರ್ ಕುಚ್ಚು ಕಟ್ಟಿದಾಗ ಲುಕ್ ಬರೋದಿಲ್ಲ, ಚೆನ್ನಾಗೂ ಕೂಡ ಕಾಣೋದಿಲ್ಲ, ಇಷ್ಟ ಕೂಡ ಆಗೋದಿಲ್ಲ ಕಸ್ಟಮರ್ಸ್ಗೆ. ಈ ರೀತಿ ನೀವು ಡಿಫ್ರೆಂಟಾಗಿ ಕಲರ್ಸ್ ಮ್ಯಾಚ್ ಮಾಡಿ ಹಾಕೊಟ್ರೆ ಅವರಿಗೂ ಕೂಡ ಇಷ್ಟ ಆಗುತ್ತೆ. ಬರೀ ಬೇಬಿ ಕುಚ್ಚೆ ಕಟ್ಟಿದ್ರು ಪರವಾಗಿಲ್ಲ, ಅವರಿಗೆ ಇಷ್ಟ ಆಗೋ ಥರ ಇರಬೇಕು. ಹಾಗೆ ನಾಟ್ ಹಾಕ್ತೀವಲ್ಲ ಅದು ಮುಖ್ಯ, ಬಿಚ್ಕೊಂಡು ಹೋಗದೆ ಇರೋ ಥರ ಇರಬೇಕು. ಬಿಚ್ಕೊಂಡು ಹೋದ್ರೆ ಅದು ಕಸ್ಟಮರ್ಸ್ಗೆ ಇಷ್ಟ ಆಗೋದಿಲ್ಲ, ಮತ್ತೆ ಇನ್ನೊಂದ್ಸಲ ರಿಟರ್ನ್ ಆಗಿ ಕೊಡೋದಿಲ್ಲ. ಬೇರೆ ಸ್ಯಾರಿಗಳನ್ನ ಬೇರೆ ಅವ್ರನ್ನ ಹುಡುಕೊಂಡು ಹೋಗ್ತಾರೆ, ಅಂದರೆ ಕುಚ್ಚಾಕೋದಕ್ಕೆ. ನಮ್ಮ ಹತ್ರನೇ ಬರಬೇಕು ಕಸ್ಟಮರ್ಸ್ ಅಂದಾಗ ಈ ರೀತಿ ಎಲ್ಲ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಈಗ ಇಲ್ಲಿ ಲಾಕ್ ಮಾಡಿದ್ವಿ. ಈಗ ಮತ್ತೆ 4 ಚೈನ್, 4 ಅಥವಾ 5 ಎಷ್ಟಾದರೂ ಹಾಕ್ಕೋಬೋದು. ನಾನು ತುಂಬ ಹತ್ತತ್ರ ಕುಚ್ಚು ಬರಲಿ ಅಂತ ಮಧ್ಯ ಬೀಡ್ ಹಾಕೋದ್ರಿಂದ 4 4 ಚೈನ್ ಅಷ್ಟೇ ಹಾಕೊಳ್ತೀನಿ. ಈಗ ಲಾಕ್ ಮಾಡಿದೆ. ಮತ್ತೆ ಈಗ ಒಂದು ದಾರ ಮೇಲ್ ಮಾಡಿ ಈ ರೀತಿ ಬೀಡನ್ನ ತಗೊಳ್ತೀನಿ, ಅದನ್ನ ಲಾಕ್ ಮಾಡ್ತೀನಿ. ಬಟ್ಟೆಗೆ ಒಂದ್ಸಲ ಲಾಕ್. ಈಗ ಲಾಕ್ ಆದಮೇಲೆ ಮತ್ತೆ 4 ಚೈನ್, ಅದನ್ನು ಕೂಡ ಲಾಕ್. ಲಾಕ್ ಮಾಡೋದು ತುಂಬ ಮುಖ್ಯ, ನೀಟಾಗಿ ನೋಡ್ಕೊಳ್ಳಿ. ಬಿಗಿನರ್ಸ್ಗಳಿಗೆ ಹೇಳ್ತಿರೋದು ನಾನು. ಆಲ್ರೆಡಿ ಎಲ್ಲೂ ಕಲ್ತಿದ್ದೀವಿ ನಾವು, ಹಾಕ್ತೀವಿ ಅನ್ನೋರು ಆರಾಮಾಗಿ ಹಾಕ್ಬೋದು. ಬಿಗಿನರ್ಸ್ಗಳಿಗೆ ಇವಾಗ ಇನ್ನು chain stitch, single crochet, double crochet ಇದನ್ನೆಲ್ಲ ಕಲಿತೀವಿ ಅನ್ನೋರು ಈ ರೀತಿ ಒಂದು ಬಟ್ಟೆ ತಗೊಂಡು ಒಂದು ಥ್ರೆಡ್ನ ರೆಡಿ ಮಾಡಿಕೊಂಡು ಒಂದು ನೀಡಲ್ ಇಟ್ಬಿಟ್ರೆ ಸಾಕು. 10 ನಂಬರ್ ಕಲಿಯೋರಿಗೆ 10 ನಂಬರೇ ಬೇಕಾಗುತ್ತೆ. ಸೂಜಿ ನೀಡಲ್ ದಪ್ಪ ಇರುತ್ತೆ, ಎಳೆನ ಎಳೆಯೋದಕ್ಕೆ ಆರಾಮಾಗಿ ಬರುತ್ತೆ, ಅಳ್ಕೊಂಡೋಗೋದಿಲ್ಲ. ಹಾಗೆ ನೀವು ಎಳೆನ ಎಳೆಯುವಾಗ ನಿಧಾನವಾಗಿ ಎಳಿಬೇಕು ಈ ರೀತಿ, ಇಲ್ಲಾಂದರೆ ದಾರ ಕಟ್ಟಾಗ್ಬಿಡುತ್ತೆ. ನಮಗೆ ರೂಢಿ ಇರೋರಿಗೆ ಫಾಸ್ಟಾಗಿ ಮಾಡಿದ್ರು ಏನೂ ಆಗೋದಿಲ್ಲ, ಅಭ್ಯಾಸ ಆಗಿರುತ್ತಲ್ಲ. ಈಗ ಬಿಗಿನರ್ಸ್ಗಳಿಗೆ ಈ ರೀತಿ ಪಟ ಪಟ ಅಂತ ಮಾಡೋಕ್ಕೋಗೋದು ಒಂದೇ ಉಸಿರಿಗೆ ದಾರ ಕಟ್ಟಾಗುತ್ತೆ. ಇದು ಸ್ಮೂತ್ ಥ್ರೆಡ್ಡು, ನೀವು ಸ್ಮೂತಾಗೆ ಹ್ಯಾಂಡಲ್ ಮಾಡಬೇಕು. ಈ ರೀತಿ ಜೋರಾಗಿ ಎಳೆಯೋದು, ಟೈಟಾಗಿ ಎಳೆಯೋದು ಬರ್ತಿಲ್ಲ ಅಂತ ಆವಾಗ ಹರಿದೋಗ್ಬಿಡುತ್ತೆ. ಇದು ನನಗೆ ಸೆಟ್ಟೇ ಆಗಲ್ಲ, ಎಷ್ಟು ಹೇಳಿದ್ರು ಬರೋದೇ ಇಲ್ಲ, ದಾರನೇ ಕಟ್ಟಾಗುತ್ತೆ ಅಂತ ಆಗ ನಿಮಗೂ ಕೂಡ ಬೇಜಾರಾಗುತ್ತೆ. ಅದಕ್ಕೆ ಹೇಳ್ಕೊಡ್ತಿದ್ದೀನಿ, ನಿಧಾನವಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಈಗ ಕಲಿತಿದ್ರು ಪರವಾಗಿಲ್ಲ, ನಿಧಾನವಾಗೇ ಕಲೀರಿ, ಏನು ಅವಸರ ಏನಿಲ್ಲ. ಬೇಗ ಒಂದಿನಕ್ಕೆ ನೀವು ಕಲಿದು ಮುಗಿಸ್ಬೋದು. ಒಂದಿನಕ್ಕೆ 2-3 ಸಲ ಆದರೂ ಪ್ರಾಕ್ಟೀಸ್ ಮಾಡಿ, ಆಗ ಬಂದೇ ಬರುತ್ತೆ. ಆಗ ನಿಮ್ಮ ಸ್ಯಾರಿಗಳಿಗೆ ನೀವೇ ಹಾಕ್ಕೋಬೋದು. ಅಥವಾ ಚೆನ್ನಾಗಿ ಇನ್ನೂ ಚೆನ್ನಾಗಿ ಹಾಕೋದು ಕಲ್ತ್ರಿ ಅಂದರೆ ಬೇರೆಯವ್ರಿಗೂ ಕೂಡ ಇಸ್ಕೊಂಡು ಹಾಕೊಡ್ಬೋದು. ನೀವು ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಸ್ಯಾರಿ ಕುಚ್ಚಾಕೋದಕ್ಕೆ ಅಕ್ಕಪಕ್ಕದಲ್ಲಿರೋರನ್ನ ನಾನು ಹಾಕ್ತೀನಿ ಕೊಡಿ, ಒಂದ್ಸಲ ಕೊಡಿ, ಹಾಕ್ಕೊಡ್ತೀನಿ, ಚೆನ್ನಾದರೆ ನೆಕ್ಸ್ಟ್ ಟೈಮಿಂದ ನನಗೆ ಕೊಡಿ ಅಂತ ಹೇಳಿ ಹಾಕ್ಕೊಡ್ಬೋದು. ಅಥವಾ ಬೇರೆ ಒಂದು ಶಾಪ್ಗೆ ಹೋಗಿ, ಅಂದರೆ ಟೈಲರ್ ಶಾಪ್ಗೆ ಈ ರೀತಿ ನಾನು ಕುಚ್ಚು ಹಾಕ್ತೀನಿ, ಫೋಟೋ ಎಲ್ಲ ಇಟ್ಕೊಂಡಿರಬೇಕು ಕುಚ್ಚು ಹಾಕಿ ಕೊಟ್ಟಾಗ. ಅಥವಾ ನಿಮ್ಮದೇ ಸ್ಯಾರಿಗಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ನ ಟ್ರೈ ಮಾಡಿದಾಗ ಅದೆಲ್ಲ ಫೋಟೋ ತಕ್ಕೊಂಡಿರಬೇಕು. ಫೋಟೋನೂ ಆಗಲಿಲ್ಲ ಅಂದರೆ ಒಂದು 10 ಸೆಕೆಂಡ್ ವೀಡಿಯೋ ಮಾಡ್ಕೊಂಡಿರಬೇಕು. ಅದನ್ನೆಲ್ಲ ಮಾಡಿಕೊಂಡು ಇಟ್ಕೊಂಡ್ರೆ ಬೇರೆ ಕಸ್ಟಮರ್ಸ್ಗೆ ತೋರಿಸೋದಕ್ಕೆ ಎಲ್ಲ ಎಲ್ಪ್ ಆಗುತ್ತೆ. ಆಗ ನೀವು ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅಥವಾ ನಿಮ್ಮ ಸ್ಯಾರಿಗಳಿಗೆ ನಿಮ್ಮ ಅಕ್ಕ ತಂಗಿದಿರು ಅವರಿಗೆಲ್ಲ ಹಾಕ್ಕೊಡ್ಬೋದು. ಆಗ ನಿಮಗೂ ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಆನಂತರ ಬೇರೆಯವ್ರಿಗೂ ಕೂಡ ಹಾಕ್ಕೊಡ್ಬೋದು.
ಇದೇ ರೀತಿ ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕುಚ್ಚನ್ನ ಕಟ್ಟೋದು ಯಾವ ರೀತಿ ಅಂತ ಕೂಡ ಹೇಳ್ಕೊಡ್ತೀನಿ. ಇದನ್ನೀಗ ಫುಲ್ ಫಿನಿಶ್ ಮಾಡ್ತೀನಿ. ಲಾಸ್ಟಿಗೆ ಕೂಡ ಒಂದು ಬೀಡನ್ನ ಸೇರಿಸ್ಕೊಂಡು ಲಾಕ್ ಮಾಡಿ, ಬಟ್ಟೆಗೊಂದ್ಸಲ ಲಾಕ್ ಮಾಡಿ 4 ಚೈನ್ ಹಾಕಿ ಕುಚ್ಚಿಗೆ ಜಾಗನ ಬಿಟ್ಕೊಳ್ತೀನಿ. ಫಸ್ಟಿಗೆ ಕೂಡ ಕುಚ್ಚು ಬರೋ ಥರ, ಲಾಸ್ಟಿಗೆ ಕೂಡ ಕುಚ್ಚು ಬರೋ ಥರ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಡಿಫ್ರೆಂಟ್ ಆದರೂ ಚೆನ್ನಾಗಿ ಕಾಣೋದಿಲ್ಲ, ಹಾಗಾಗಿ ನೋಡಿಕೊಂಡು ಹಿಂದೆ ಮುಂದೆ ಮಾಡ್ಕೊಳ್ಳಿ. ಈ ರೀತಿ 2 ಚೈನ್ 2 ಸಿಂಗಲ್ ಕ್ರೋಶನ ಮಾಡ್ಕೊಂಡು ಲಾಸ್ಟಿಗೆ ಕೂಡ ಇದು 3 ಚೈನ್ ಎಕ್ಸ್ಟ್ರಾ ಹಾಕಿ ಈ ರೀತಿ ದಾರನ ಕಟ್ ಮಾಡಿಕೊಂಡು ಈ ರೀತಿ ಒಳಗೆ ಎಳ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಆನಂತರ ಈ ರೀತಿ ಟೈಟ್ ಮಾಡ್ಕೊಳ್ಳೋದು. ಇದು ಇವಾಗ ಟೈಟ್ ಆಗಿದೆ. ಇದನ್ನ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಬಿಟ್ಟು ಇನ್ನು ಗ್ಲೂ ತಗೊಂಡು ಇದನ್ನ ಹಿಂದೆಗಡೆ ಸೇರಿಸಿ ಈ ರೀತಿ ಸ್ಟಿಕ್ ಮಾಡಿಬಿಡೋಣ. ಆಗ ಬಿಚ್ಕೊಂಡು ಹೋಗೋದಿಲ್ಲ ನಾಟ್. ಇದು ಫ್ರಂಟ್ ಸ್ಟಾರ್ಟಿಂಗ್ ಮಾಡಿರ್ತೀವಲ್ಲ, ಇಲ್ಲಿಗೂ ಕೂಡ ಮಾಡ್ಕೊಳ್ಳೋಣ, ಗ್ಲೂನ ಸ್ಟಿಕ್ ಮಾಡ್ಕೊಳ್ಳೋಣ. ಇದನ್ನ ಒಣಗಕ್ಕೆ ಇಟ್ಬಿಡೋಣ. ಈ ರೀತಿ ಜರಿ ಥ್ರೆಡ್ನ ನೀಡಲ್ಗೆ ಪೋಣಿಸ್ಕೊಂಡಿದ್ದೀನಿ. ಇದು ನೋಡಿ, ಮೂತಿ ಈ ರೀತಿ ಗುಂಡಿಗೆ ದಪ್ಪವಾಗಿರೋ ಅಂತ ನೀಡಲ್ ತಗೋಬೇಕು. ಈ ರೀತಿ ಒಂದೆಳೆನ ಸೇರಿಸ್ಕೊಂಡು ಎರಡು ಕಡೆ ಸೇರಿಸ್ಕೊಂಡು ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲ ಈ ರೀತಿ ಜರಿ ಥ್ರೆಡ್ನ ಮಾಡಿಕೊಂಡು ಆನಂತರ ಇಲ್ಲಿ ನಾರ್ಮಲ್ ಥ್ರೆಡ್ ಸಿಲ್ಕ್ ಥ್ರೆಡ್ನ ಈ ರೀತಿ ಸುತ್ತಿ ನಂಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಸುತ್ಕೊಂಡಿದ್ದೀನಿ. ಈ ರೀತಿ ಒಂದು ತುದಿನ ಈ ರೀತಿ ನಾಟ್ ಹಾಕಿ ಸಾರಿ ಗಮ್ ಪೇಸ್ಟ್ ಮಾಡಿ ತೆಗೆದು ಇಟ್ಕೊಂಡಿದ್ದೀನಿ. ಆಗ ಈ ಎಳೆ ಎಳ್ದಾಗ್ಲೆಲ್ಲ ಸೂಜಿ ಪೋಣಿಸ್ಕೊಂಡ್ರೆ ಬಿಚ್ಕೊಂಡು ಹೋಗ್ತಿರುತ್ತೆ. ಈ ರೀತಿ ಗಮ್ ಪೇಸ್ಟ್ ಮಾಡಿಬಿಟ್ರೆ ಬಿಚ್ಕೊಂಡು ಹೋಗೋ ಚಾನ್ಸಸ್ ಇರೋದಿಲ್ಲ. ನೀಟಾಗಿ ಕುಚ್ಚನ್ನ ಕಟ್ಕೋಬೋದು. ಇವಾಗ ಪಿಂಕ್ ಕಟ್ಟಿದ್ದೀನಿ, ಗ್ರೀನ್ ಕಲರಲ್ಲಿ ಕುಚ್ಚನ್ನ ಕಟ್ಕೊಳ್ಳೋಣ. ಸ್ವಲ್ಪ ಕುಚ್ಚನ್ನ ಹಾಕಿದ್ದೀನಿ, ನೋಡ್ಬೋದು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದೇ ರೀತಿ simple ಆಗಿ ನಾರ್ಮಲ್ ಬೇಬಿ ಕುಚ್ಚು ಕಟ್ಟೋದ್ಕಿಂತ ಇದು ಬೇಗನೆ ಮುಗ್ದೋಗುತ್ತೆ. ಸೂಜಿಗೆ ಪೋಣಿಸ್ಕೊಂಡು ಈ ರೀತಿ ಟೈಟಾಗಿ ಎಳಿಬೇಕು, ಅದು ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಹಾಗಾಗಿ ಒಂದ್ ಲೈನ್ ಈ ರೀತಿ ಎಳ್ಕೊಂಡು ಈ ಎಣಿಯೋದಕ್ಕೆ ಒಂದ್ 10 ನಿಮಿಷ ಆಗುತ್ತೆ, ಕುಚ್ಚು ಕಟ್ಟೋದಕ್ಕೆ ಒಂದ್ ಮುಕ್ಕಾಲು ಗಂಟೆ ಆಗುತ್ತೆ. ಒಟ್ಟು ನಿಮ್ಗೆ 1 ಅವರಲ್ಲಿ ಒಂದ್ ಸೀರೆ ಫುಲ್ ಕಟ್ಟಿ ಮುಗಿಸ್ಕೋಬೋದು. ಬಿಗಿನರ್ಸ್ಗಳು 1 ಅವರ್ ಆಗುತ್ತೆ. ಇನ್ನು ನಮಗಂತೂ ರೂಢಿ ಆಗಿರುತ್ತಲ್ಲ, ಮುಕ್ಕಾಲು ಗಂಟೆಗೆನೆ ಮುಗ್ದೋಗ್ಬಿಡುತ್ತೆ. ಈ ರೀತಿ ನಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ದಾರನ ಇಟ್ಕೊಂಡು ಈ ರೀತಿ ಟೈಟಾಗಿ ಎಳ್ದು ಇಟ್ಕೊಳ್ತೀನಿ. ಆನಂತರ ಇದೇನು ನೀಡಲ್ಗೆ ದಾರನ ಹಾಕೊಂಡಿದ್ದೀನಲ್ಲ, ಇದನ್ನ ಮಧ್ಯದಲ್ಲಿ ಹಾಕೊಳ್ತೀನಿ. ಇನ್ನು ಬ್ಯಾಕ್ ಸೈಡಿಂದ ಫ್ರಂಟಿಗೆ ಎಳ್ಕೊಳ್ತೀನಿ. ಹಾಗೆ ಈಗ ಲೆಫ್ಟಿಂದ ರೈಟಿಗೆ ಈ ರೀತಿ ಟರ್ನ್ ಮಾಡ್ಕೊಳ್ತೀನಿ. ಒಂದು ರೌಂಡ್ ಬರ್ತೀನಿ, ಮತ್ತೆ ಇನ್ನೂ ಒಂದು ರೌಂಡ್ ಬರ್ತೀನಿ, ಇನ್ನೂ ಒಂದು ರೌಂಡ್ ಬರ್ತೀನಿ. ಈ ರೀತಿ 3 ಸಲ ಬಂದು ಆನಂತರ ನೀಡಲ್ನ ತಗೊಂಡು ಇಲ್ಲಿ ಮಧ್ಯದಿಂದ ನೀಡಲ್ನ ಹಾಕ್ತೀನಿ. ಕರೆಕ್ಟಾಗಿ ಮಧ್ಯಕ್ಕೆ ಹೋಗೋವರೆಗೂ ಚುಚ್ಕೊಂಡು ಕೆಳಗೆ ಎಳ್ಕೋಬೇಕು. ಟೈಟಾಗಿರುತ್ತೆ ನೋಡಿ, ನಿಧಾನವಾಗಿ ಎಳ್ಕೊಳ್ಳಿ. ಟೈಟಾಗಿಲ್ಲ ಅಂದರೆ ಬಿಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ತುಂಬ ಟೈಟಾಗಿರೋದನ್ನೇ ಅದ್ರ ಮಧ್ಯದಲ್ಲಿ ನೀಡಲ್ ಹಾಕಿ ಎಳ್ಕೋಬೇಕು. ಈಗ ಫುಲ್ ಟೈಟಾಗಿ ಬಂದಿದೆ, ನಾಟ್ ಕೂಡ ಆಗಿದೆ. ಇದನ್ನ ನಿಮ್ಗೆ ಎಷ್ಟು ಲೆಂತಿಗೆ ಬೇಕು ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಬಿಡೋಣ. ನೋಡಿ ಎಷ್ಟು ಈಸಿಯಾಗಿ ಬೇಗನೆ ಮುಗ್ದೋಯ್ತು. ಹಾಗೇನೆ ಈ ನಾಟ್ ಹಾಕೋದನ್ನ ಸರಿ ಥ್ರೆಡ್ನ ಹಾಗೆ ಕಟ್ ಮಾಡಿ ಇಟ್ಕೊಂಡು ಈ ರೀತಿ ಸುತ್ತಿ ನಾಟ್ ಹಾಕ್ತೀವಲ್ಲ ಕೈಲಿ, ಆ ರೀತಿ ಕೂಡ ಮಾಡ್ಕೋಬೋದು. ಇದು ಬೇಗನೆ ಆಗುತ್ತೆ, ಅದು ಸ್ವಲ್ಪ ಲೇಟ್ ಆಗುತ್ತೆ ಕುಚ್ಚು ಕಟ್ಟೋದಕ್ಕೆ. ಈ ರೀತಿ ಮಾಡೋದ್ರಿಂದ ಬಿಗಿನರ್ಸ್ಗೂ ಈಸಿ ಆಗುತ್ತೆ, ನೀವು ಕಲಿಯೋದಕ್ಕೂ ಕೂಡ ಬೇಗನೆ ಕಲಿಬೋದು. ಹಾಗಾಗಿ ನಾನು ಈಸಿಯಾಗಿರುವಂಥದ್ದನ್ನ ಹೇಳ್ಕೊಟ್ಟಿದ್ದೀನಿ. ಈ ರೀತಿನೇ ಫುಲ್ ಕುಚ್ಚನ್ನ ಕಟ್ಟಿ ಫೈನಲ್ ಆಗಿ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ಫುಲ್ ಕಟ್ಟಿ ಫಿನಿಶ್ ಮಾಡೋಣ ಈಗ.
ಡಿಸೈನ್ ಈಗ ಫುಲ್ ಕಂಪ್ಲೀಟ್ ಆಗಿದೆ. ಫೈನಲ್ ಆಗಿ ಈ ರೀತಿ ಕಾಣಿಸ್ತಿದೆ. ಡಿಸೈನ್ ಅಂತೂ ಚೆನ್ನಾಗಿ ಬಂದಿದೆ. Thank you guys, next video ಸಿಗೋಣ. ಬಾಯ್.